ರತ್ನಾಕರ ದೌತಪದಂ ಹಿಮಾಲಯ ಕಿರೀಟಿನಂ ಬ್ರಹ್ಮ ರತ್ನ ರಾಜಶ್ರೀಂ ವಂದೇ ಭಾರತ ಮಾತರಂ. ವೇದಿಕೆಯ ಮೇಲೆ ಆಸೀನರಾಗಿರುವ ಸಂಘಟನೆಯ ಹಿರಿಯರೇ ಹಾಗೂ ಎಲ್ಲ ಗೋಪೂಜಕರೇ, ಎಲ್ಲ ರಾಷ್ಟ್ರಭಕ್ತ ಬಂದು, ಸ್ವಲ್ಪ ಬಿಸಿಲಿನ ಬೇಗೆಯ ನೋವು ನಮಗೆ ಕಾಣಿಸ್ತಾ ಇದೆ. ಆದರೆ ನಾವು ಯೋಚನೆ ಮಾಡಬೇಕು, ಗೋವಿನ ಕತ್ತನ್ನು ಕುಯ್ದಾಗ ಅದು ತಿನ್ನುವ ನೋವಿಗಿಂತ ನಮ್ಮ ನೋವೇನು ದೊಡ್ಡದಲ್ಲ. ಗೋವಿನ ಹೊಟ್ಟೆ ಬಗೆದಾಗ ಆಗುವಂತ ನೋವಿಗಿಂತ ಈ ಬಿಸಿಲಿನ ನೋವು ನಮಗೆ ದೊಡ್ಡದಲ್ಲ ಅಂತೇಳಿ ಬಿಸಿಲಿನಲ್ಲೂ ಸಹ ಕೂತಿರುವ ಎಲ್ಲ ಹಿಂದೂ ಬಂಧುಗಳೇ, ಸುಮಾರು 1.5-2 ವರ್ಷದಿಂದ ಜಿಲ್ಲೆಯಲ್ಲಿ ಹಿಂದೂ ಜಾಗರಣ ವೇದಿಕೆ ಸಂಪೂರ್ಣ ಗೋಹತ್ಯೆಯನ್ನ ನಿಲ್ಲಿಸಬೇಕೆಂದು ಕಾನೂನಾತ್ಮಕವಾದ ಹೋರಾಟ, ಕಾನೂನಾತ್ಮಕವಾದ ಚಳುವಳಿಯನ್ನ ನಡೆಸ್ಕೊಂಡ್ ಬಂದಿದೆ. ಬಹುತೇಕ ಶಿರಾಳಕೊಪ್ಪದಲ್ಲಿ 90 ಭಾಗ ಯಶಸ್ಸನ್ನು ಕಂಡಿದೆ, ಇನ್ನು 10 ಭಾಗ ಉಳಿದಿದೆ. ಆ 10 ಭಾಗವನ್ನು ಸಮೇತ ಯಶಸ್ಸು ಕಾಣಿಸ್ತೇವೆ. ಅದೇ ರೀತಿಯಲ್ಲಿ ಒಂದು ನಾವು ನೆನಪಲ್ಲಿ ಇಟ್ಕೊಬೇಕು, ಭದ್ರಾವತಿಯ ಬಂಧುಗಳು, ಶಿರಾಳಕೊಪ್ಪದ ಹಿಂದೂಗಳ ಜನಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ ಅಲ್ಲಿ 28% ಶಿರಾಳಕೊಪ್ಪ ನಗರದ ಹಿಂದೂಗಳ ಜನಸಂಖ್ಯೆ. ಆ 28% ಇರುವಂತ ಹಿಂದೂಗಳು ಅಲ್ಲಿರೋ ಕಸಾಯಿಖಾನೆಗಳನ್ನ ಮುಚ್ಚಿಸ್ತಾರೆ ಅಂತ ಹೇಳಿದ್ರೆ ಸುಮಾರು 70% ಇರೋ ಹಿಂದೂಗಳು ನಾವು ಮನಸ್ಸು ಮಾಡಬೇಕು. ಭದ್ರಾವತಿಯಲ್ಲಿ ಒಂದು ಗೋವಿನ ರಕ್ತವೂ ಸಹಿತ ಹರಿಯಬಾರದು. ತಾಯಿ ಪುಣ್ಯ ಭೂಮಿ ಭದ್ರೆ ಹರಿಯುವಂತ ಪುಣ್ಯ ಭೂಮಿಯಲ್ಲಿ ಗೋವಿನ ರಕ್ತ ಹರಿಬಾರದು. ಹಾಗಾಗಿ ಭದ್ರಾವತಿಯ ಬಂಧುಗಳು, ಭದ್ರಾವತಿಯ ರೈತರು ಬದಲಾಗಿದ್ದಾರೆ. ಇವತ್ತು ಭದ್ರಾವತಿಯಲ್ಲಿ ಬಹುತೇಕ ರೈತರು ಭದ್ರಾವತಿಯಲ್ಲಿ ಗೋವುಗಳನ್ನ ಕಸಾಯಿಖಾನೆ ನೀಡ್ತಿಲ್ಲ, ಶಿವಮೊಗ್ಗದ ಗೋಶಾಲೆಗೆ ನೀಡುವಂತೆ ಭದ್ರಾವತಿಯ ರೈತರು ಬದಲಾಗಿದ್ದಾರೆ. ಆದ್ರೆ ಪೊಲೀಸರು ಎಚ್ಚರ ವಹಿಸಬೇಕು. ಪ್ರತಿದಿನ ಭದ್ರಾವತಿಗೆ ಗೋವುಗಳು ಬರ್ತಾ ಇದೆ. ಕಣ್ಣಿದ್ದು ಕುರುಡರಾಗಿರುವಂತೆ ನಟಿಸುವುದನ್ನು ಬಿಟ್ಟು ಎಲ್ಲ ಗಾಡಿಗಳನ್ನ ನಿಲ್ಲಿಸಬೇಕು. ನೀವು ನಿಲ್ಲಿಸಿಲ್ಲ ಅಂತ ಹೇಳಿದ್ರೆ ಹಿಂದೂಗಳು ಜನಸಾಮಾನ್ಯರು ನಿಲ್ಲಿಸೋ ದಿನ ಮುಂದಿದೆ. ಹಿಂದೂಗಳು ಜನಸಾಮಾನ್ಯರು ನಿಲ್ಲಿಸುವಂತ ದಿನ ಮುಂದಿದೆ. ಆದ ಕಾರಣದಿಂದ ಭದ್ರಾವತಿಗೆ ಗೋವುಗಳು ಬರೋದು ನಿಂತ್ರೆ ಭದ್ರಾವತಿ ಮಧ್ಯಭಾಗದಲ್ಲಿ ಗೋಹತ್ಯೆ ಆಗುವುದು ಸಮೇತ ನಿಲ್ಲುತ್ತದೆ. ನಾವಿಲ್ಲಿ ಪೊಲೀಸ್ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡ್ತಾ ಇಲ್ಲ. ಯಾಕಂದ್ರೆ ಪಾಪ ನೀವು ಕೆಲಸ ಮಾಡಕ್ಕಂತ ಬಂದಿದ್ದೀರಾ, ನಿಮ್ಮನ್ನ ಕೆಲಸ ಮಾಡಕ್ ಬಿಡ್ಬೇಕಲ್ವಾ? ನಿಮ್ಮನ್ನ ಕೆಲಸ ಮಾಡಕ್ ಬಿಟ್ರೆ ತಾನೇ ನೀವು ಕೆಲಸ ಮಾಡ್ಲಿಕ್ಕೆ. ಭದ್ರಾವತಿಯಲ್ಲಿ ಬಹುತೇಕ ಕಸಾಯಿಖಾನೆಗಳು 3-4 ದಿನದಿಂದ ಮುಚ್ಚಿದ್ದಾರೆ. ಬಹುತೇಕ ಗೋವಿನ ಮಾಂಸದ ಹೋಟೆಲ್ಗಳು 3-4 ದಿನದಿಂದ ಮುಚ್ಚಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಒಂದ್ 2-3 ದಿನ ಮುಚ್ಚ್ರಿ, ಇವರೊಂದು ಹೋರಾಟ ಮಾಡ್ತಾರೆ, ಆಮೇಲೆ ವಾಪಸ್ಸು ಮತ್ತೆ ತಗೊಳ್ಳಿರಂತೆ ಅಂತ ಹೇಳಿರೋ ಕಾರಣಕ್ಕೆ ಮುಚ್ಚಿದ್ದಾರೆ. ಮತ್ತೆ ಭದ್ರಾವತಿಲಿರುವ ಕಸಾಯಿಖಾನೆಗಳು ತೆರೆದಿದ್ದೇ ಆದರೆ ಜಾಗೃತ ವಹಿಸಿ. ಹಿಂದೂ ಸಮಾಜ ಯಾವಾಗಲೂ ಸಮೇತ ಮನಗಿಲ್ಲ. ತುಳಿದಷ್ಟು ತುಳಿದಷ್ಟು ಪುಟಿದು ಹೇಳುವ ಸಮಾಜ ಅದು ನನ್ನ ಸನಾತನ ಹಿಂದೂ ಸಮಾಜ. ಅದನ್ನ ನೆನ್ಪಿಟ್ಕೊಳ್ಬೇಕಾಗಿದೆ. ಸತತವಾಗಿ ಗೋ ರಕ್ಷಣೆಯನ್ನ ಮಾಡ್ತಾ ಬಂದಿದ್ದೇವೆ, ಇನ್ನು ಮುಂದಿನ ದಿನಗಳಲ್ಲೂ ಮಾಡ್ತೇವೆ. ಎಚ್ಚರಿಕೆ ವಹಿಸಬೇಕು. ಗೋವಿನ ರಕ್ತ ಹರಿಯುವುದು ನಿಲ್ಲುವವರೆಗೂ ನಮ್ಮ ಹೋರಾಟ ಸದಾ ಮುಂದುವರಿಯುತ್ತೆ ಅಂತ ಎಲ್ಲರೆಲ್ಲ ಹೇಳ್ತಾ, ಎಲ್ಲ ರೈತ ಬಾಂಧವರು ಮನಸ್ಸು ಮಾಡಬೇಕು, ಗೋ ಹತ್ಯೆನ ತಡಿಬೇಕು. ಪ್ರತಿಯೊಬ್ಬ ಹಿಂದೂನು ಜಾಗೃತನಾಗಬೇಕು. ಜಾಗೃತನಾದ್ರೆ ಮಾತ್ರ ಗೋ ಹತ್ಯೆ ನಿಲ್ಲುತ್ತೆ. ನಮಗೆ ಯಾಕೆ ನಿಮಗೆ ಯಾಕೆ ಅಂದ್ರೆ ಇವತ್ತು ಗೋವನ್ನು ಹತ್ಯೆ ಮಾಡುವಂತ ಮನಸ್ಥಿತಿ ನಾಳೆ ನಮ್ಮನ್ನು ಸಮೇತ ಯೋಚನೆ ಮಾಡಬೇಕಾಗುತ್ತೆ. ಬಂಧುಗಳೇ, ಎಚ್ಚರವಾಗು, ಎಚ್ಚರವಾಗು, ಎಚ್ಚರವಾದರೆ ಮಾತ್ರ ಮುಂದಿನ ನಿನ್ನ ಬದುಕು ಅಂತ ಹೇಳ್ತಾ ಈ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೇನೆ. ಜೈ ಶ್ರೀರಾಮ್, ಜೈ ಗೋಮಾತಾ.
ಪ್ರಾಸ್ತಾವಿಕ ಭಾಷಣಗಳನ್ನು ನುಡಿಗಳನ್ನು ನೆರವೇರಿಸಿಕೊಟ್ಟ ದೇವರಾಜ್ ಅರಳಳ್ಳಿ.